ಹಲೋ, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು sree rama navami ಬಂತು. ಈ sree rama navami ಪ್ರಯುಕ್ತ ಒಂದು ವಿಶೇಷವಾದಂತಹ ಒಂದು ರಂಗೋಲಿಯನ್ನು ತೋರಿಸ್ತಿದ್ದೀನಿ ಈ ವಿಡಿಯೋದೊಳಗೆ. ಇದು ಭಾಳ ಸರಳ ಅಂತ ಹೇಳ್ಬೋದು, ಸಿಂಪಲ್ ಅಂತಲೇ ಹೇಳ್ಬೋದು. ನೀವೂ ಸಹ ನಿಮ್ಮ ಮನೆ ಮುಂದೆ ಹಾಕ್ಬೋದು ಈ ರಂಗೋಲಿನ. ನೋಡ್ರಿ, ನಾನು ಒಂದು ಇದ್ರ ಮೇಲೆ ಹಾಕಿ ತೋರ್ಸಕತ್ತೀನಿ. ಟೇಬಲ್ ಅಥವಾ ಮಣಿ ನೀವು ಯಾವ್ದಾರ ತೊಗೋಬೋದು. ಅದ್ರ ಮೇಲೆ ನಾನು ಹಾಕ್ತಿದ್ದೀನಿ ನೋಡ್ರಿ. ಐದು ಚುಕ್ಕಿ ಮತ್ತು ಆಮೇಲೆ ಅದ್ರ ಕೆಳಗೆ ಮೂರು ಚುಕ್ಕಿ, ಆಮೇಲೆ ಒಂದು ಚುಕ್ಕಿ. ಭಾಳ ಸಣ್ಣ ರಂಗೋಲಿ ಅಂತ ಹೇಳ್ಬೋದು, ಆಮೇಲೆ ಭಾಳ ಸಿಂಪಲ್ ರಂಗೋಲಿ ಅಂತಲೇ ಹೇಳ್ಬೋದು. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ. ನನಗೆ ರಂಗೋಲಿ ಅಂದ್ರೆ ಭಾಳ ಇಷ್ಟ, ಹೀಗಾಗಿ ನೋಡ್ರಿ ನಾನು ತೋರ್ಸಾಕತ್ತೀನಿ ನಿಮಗೆ. ನೀವು ಸಹ ನೋಡ್ರಿ, ಈ ಥರ ಫಸ್ಟ್ ಐದು ಚುಕ್ಕಿ ಇರುತ್ತಲ್ಲ ಮಧ್ಯ, ಆ ಐದು ಚುಕ್ಕಿ ಫುಲ್ ಒಂದು ಲೈನ್ ಎಳೀರಿ. ಆ ಕಡೆ ಮೂರು ಚುಕ್ಕಿ ಮತ್ತು ಈ ಕಡೆ ಮೂರು, ಅದ್ರ ಕೆಳಗೆ ಒಂದೊಂದು ಚುಕ್ಕಿ ಉಳಿತೈತಿ. ಮತ್ತು ಅದ್ರ ಮೇಲೆ ಯಾವ ಥರ ಅಂತ ನೋಡ್ರಿ, ಒಂದು ಕಮಲ ಬರ್ತದೆ ಇದ್ರ ಮೇಲೆ. ಈ ಥರ ನೀವು ಸಿಂಪಲ್ಲಾಗಿ ಮಾಡ್ಕೊಳ್ರಿ. ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ಅಂತ ಹೇಳ್ಬೋದು. ನಾ ವಿಡಿಯೋದೊಳಗೆ ತೋರ್ಸಕ್ಕೆ ಇದು ಸ್ವಲ್ಪ ಚುಕ್ಕಿ ಪ ಹತ್ತತ್ರ ಇಟ್ಟಿನಿ, ಸ್ವಲ್ಪ ದೂರ ದೂರ ಇರ್ಬೇಕು. ಹೊರಗೆ ನೀವು ಹಾಕಬೇಕಾದ್ರೆ ದೂರ ದೂರ ಇಡ್ರಿ ಚುಕ್ಕಿನ, ಚೆನ್ನಾಗಿ ಕಾಣತ್ತೆ ರಂಗೋಲಿ. ಆಮೇಲೆ ಕಮಲನೂ ಸಹ ದೊಡ್ಡದು ಬರುತ್ತೆ, ಚಂದ ಬರುತ್ತೆ. ನೋಡ್ರಿ, ನಾನು ಯಾವ ಥರ ಹಾಕ್ತೀನಿ ಅದೇ ಥರನ ನೀವು ಹಾಕ್ರಿ. ಆ ಚುಕ್ಕಿ ಬಿಟ್ಟು ಫಸ್ಟ್ ಒಂದು ಪೆಟಲ್ ಹಾಕ್ಕೋಬೇಕು, ಆಮೇಲೆ ಆ ಚುಕ್ಕಿ ಮೇಲೆ ಎರಡನೇ ಪೆಟಲ್ ಹಾಕ್ಕೋಬೇಕು ಈ ಕಮಲದ್ದು. ಈ ಥರ ನೀವು ಹಾಕ್ಕೊಂಡ್ರಂದ್ರೆ ಕರೆಕ್ಟಾಗಿ ಬರುತ್ತೆ. ನೋಡ್ರಿ ಯಾವ ಥರ ಅಂತ ನಾನು ತೋರ್ಸಕತ್ತೀನಿ. ಕೆಳಗಿಂದು ಮೂರು ಚುಕ್ಕಿ ಮತ್ತು ಒಂದು ಚುಕ್ಕಿ ಉಳೀತು. ಇಲ್ಲಿ ನೋಡ್ರಿ ನೀವು ಮತ್ತು ಯಾವ ಥರ ಹಾಕ್ಬೇಕಂತ ನಾನು ತೋರಿಸ್ತೀನಿ. ಈ ಪಕ್ಕಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ಒಂದು ಸಣ್ಣದು ದೀಪ ತೆಗಿಯೋಣ ನಾವು. ಇದ್ರೊಳಗನ ನಾವು ಶ್ರೀರಾಮ ಶ್ರೀರಾಮನವಮಿಗೆ ಹಾಕುವಂಥ ರಂಗೋಲಿನ ಇದು. ನೋಡ್ರಿ, ಇದಕ್ಕೆ ನೀವು ಬೇಕಂದ್ರೆ ಆಮೇಲೆ ಎಲ್ಲ ಮುಗಿದ್ಮೇಲೆ ಕಲರು ಆ್ಯಡ್ ಮಾಡ್ಕೋಬಹುದು. ಇನ್ನೇನು sree rama navami ಬಂತು, ಈ ಏಪ್ರಿಲ್ ಹದಿನೇಳಕ್ಕನ sree rama navami ಐತಿ. ನೀವು ನಿಮ್ಮ ಮನೆಯೊಳಗೆ ಅಥವಾ ಮನೆ ಹೊರಗಡೆ ನೀವು ಹಾಕೋಬೋದು ಈ ರಂಗೋಲಿನ. ನೋಡ್ರಿ, ಈ ಕಡೆ ಒಂದು ದೀಪ ನಾನು ಸಣ್ಣದು ತೆಗಿಯಕತ್ತೀನಿ. ನೀವು ಹೇಳಿದ್ನೆಲ್ಲ ಚುಕ್ಕಿ ದೂರ ದೂರ ಇಟ್ರಂತಂದ್ರೆ ನಿಮಗಿನ್ನ ಅದು ನೀಟಾಗಿ ಸರಳಾಗಿ ಬರುತ್ತಂತ ಹೇಳ್ಬೋದು. ನಾನು ವಿಡಿಯೋ ಮಾ ಇದ್ರೊಳಗೆ ಫೋನೊಳಗೆ ಮಾಡೋದ್ರಿಂದ ಇದಿಷ್ಟು ಕರೆಕ್ಟಾಗಿ ಕಾಣಿಸುತ್ತೆ ನನಗೆ, ಹಾಗಾಗಿ ನಾನು ಈ ಥರ ತೋರ್ಸಕತ್ತೀನಿ ನೋಡ್ರಿ. ಈಗ ಐದು ಚುಕ್ಕಿ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದಲ್ಲ, ಅದ್ರ ಮೇಲೆ ಇನ್ನೂ ಕಾಣಿಸ್ತೈತೆ ನೋಡ್ರಿ ಐದು ಚುಕ್ಕಿ. ಮೂರನೇ ಚುಕ್ಕಿಲಿಂತ್ರ ಕೊನೆ ಚುಕ್ಕಿಗೆ ಒಂದು ಸರಿ ಸೇರಿಸ್ಕೊಳ್ರಿ. ಈ ಕಡೆ ಒಂಥರ ದೀಪದ ಆಕಾರದೊಳಗೆ ಸೇರಿಸ್ಕೊಳ್ರಿ. ಈ ಥರ ನೀವು ತೆಗೀರಿ ನೋಡ್ರಿ. ಮಧ್ಯ ನಾವು ಶ್ರೀರಾಮನ ಬಿಲ್ ಮಾಡಬೇಕಾಗತ್ತೆ. ಇದಕ್ಕೆ ಮತ್ತು ಮುಂದೆ ಹಿಂಗೆ ಒಂದು ಚುಕ್ಕಿನ ಇಟ್ಕೋರಿ, ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಒಂಥರ ಈಗ ಲೀಫ್ ಥರ ಅಥವಾ ಈ ಥರ ನಾ ತೋರಿಸ್ತಿದ್ದೀನಿ ನೋಡ್ರಿ, ಆ ಥರ ತೆಗೀರಿ.
ಚೌಕ ಅರ್ಧ ಚೌಕ ಬರುತ್ತೆ ನೋಡ್ರಿ ಹಿಂಗೆ. ಐ ಚುಕ್ಕಿದೊಂದು ರಂಗೋಲಿ ತೆಗಿತಾರೆ ಇದೇ ಥರನ ನೋಡ್ರಿ. ಆಮೇಲೆ ಕೆಳಗೆ ಈ ಥರ ಪೆಟಲ್ಸ್ ಮಾಡಿರಿ. ಇದು ನಿಮಗೆ ಬಿಲ್ಲು ಥರನ ಆಗುತ್ತೆ ರಂಗೋಲಿ, ಶ್ರೀರಾಮನ ಬಿಲ್ಲಿನ ಥರ ರಂಗೋಲಿ ನೋಡ್ರಿ. ಈ ಥರ ಇದಕ್ಕೆ ನೀವು ಬೇಕಂದ್ರೆ ಕಲರನ್ನು ಸಹ ಆ್ಯಡ್ ಮಾಡ್ಕೋಬೋದು. ಮತ್ತು ಈಗ ನಾವು ಈ ಕಮಲದ ಪೆಟಲ್ಸ್ ಮೊದಲೇ ಪೆಟಲ್ಸಿಂದ ಹಿಡಿದು ಈ ಕಡೆ ಲಾಸ್ಟ್ ಪೆಟಲ್ಸಿನ ತನಕ ಈ ಥರ ನಾವು ರೌಂಡಾಗಿ ಒಂದು ಲೈನ್ ಹಾಕೋಬೇಕು. ನಿಮಗೆ ಬೇಡ ಅಂದ್ರೆ ನಿಮಗೆ ಯಾವ ಥರ ಡಿಸೈನ್ ಬರುತ್ತೆ ಆ ಥರ ಹಾಕ್ರಿ. ನೀವು ಫ್ಲವರ್ ಡಿಸೈನ್ ಯಾವ್ದು ಬೇಕಾದ್ರೆ ನಾನು ನೋಡ್ರಿ ಈ ಥರ ರೌಂಡ್ ರೌಂಡಾಗಿ ಡಿಸೈನ್ ಮಾಡ್ತೀನಿ. ಕಲರ್ ರಂಗೋಲಿನೂ ನೀವು ಹಾಕೋಬೋದು. ಇದು ಫ್ಲವರ್ ಪೆಟಲ್ಸು ಮತ್ತು ಬೇರೆ ಬೇರೆ ರೌಂಡ್ ಥರ ಸೇಫ್ ಮಾಡ್ಕೋಬೋದು. ನನಗಿದು ಚೆನ್ನಾಗಿ ಅನಿಸುತ್ತೆ, ನಾನು ಹಿಂಗಾಗಿ ಇದನ್ನ ಮಾಡಕತ್ತೀನಿ ನೋಡ್ರಿ. ನೀವು ಇದೇ ಥರನ ಮಾಡ್ಕೋಬೋದು ನೋಡ್ರಿ. ಎಷ್ಟು ಚೆನ್ನಾಗಿ ಬಂದೈತಿ ರಂಗೋಲಿ. ನೀವು ಸಹ ನಿಮ್ಮ ಮನೆ ಮುಂದೆ ಹಾಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಇದ್ರೊಳಗೆ ಕ್ಲಿಯರ್ ಕಾಣಿಸ್ಬೇಕಂತ ನಾನು ಸಣ್ಣದು ತೆಗ್ದೀನಿ ನೋಡ್ರಿ. ಅಲ್ಲಿ ಕಲರ್ ಹಾಕೋಬೋದು. ಈಗ ನಾನು ತೋರಿಸಿದ್ನೆಲ್ಲ ಈ ಕಡೆ ಈ ಕಡೆ ಮತ್ತು ಮೇಲೆ ಕಲರ್ ಹಾಕೋಬೋದು. ಮತ್ತು ಇಲ್ಲಿನೂ ಸಹ ಕೆಳಗೆ ನಾವು ನಮಗೆ ಯಾವ ಥರ ಬೇಕು ಆ ಥರ ಸಿಂಪಲಾಗಿ ಡಿಸೈನು ಮಾಡ್ಕೋಬೋದು ನೋಡ್ರಿ. ನಾನು ಸುಮ್ಮನೆ ರೌಂಡಾಗಿ ಈ ಥರ ಡಿಸೈನ್ ಮಾಡ್ತೀನಿ, ಚೆನ್ನಾಗಿ ಕಾಣುತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ರಂಗೋಲಿ. ಅಗದಿ ಸಿಂಪಲ್ ಅಂತ ಹೇಳ್ಬೋದು, ಈಸಿನೂ ಆಗುತ್ತೆ ನಿಮಗೆ ತೆಗಿಯೋಕೆ. ಯಾರೆಲ್ಲ ಸೆಲೆಬ್ರೇಷನ್ ಮಾಡ್ತೀರಿ ಅವರೆಲ್ಲ ಈ ರಂಗೋಲಿ ತೆಗೀರಿ ನೋಡ್ರಿ. ಎಷ್ಟು ಚೆನ್ನಾಗೈತೆ ರಂಗೋಲಿ. ನೀವು ಈ ಥರ ನಿಮಗೆ ಯಾವ ಥರ ಅಂದ್ರೆ ರೌಂಡು ಅಥವಾ ಹಿಂಗೆ ಡಿಸೈನ್ ಯಾವ್ದು ಚೆನ್ನಾಗಿ ಕಾಣುತ್ತೆ ಆ ಥರ ಮಾಡ್ಕೋಬೋದು. ಅಥವಾ ಕಲರಿಂದನೂ ಸಹ ಮಾಡ್ಬೋದು. ಇದ್ರ ಮೇಲೆ ಕಲರ್ ಕಾಣಿಸಲ್ಲ. ನಾನು ಹಾಕಿರೋ ಈ ಟೇಬಲ್ ಮೇಲೆ ಹಾಕಿನಿ ನಾನು ನೋಡಿರಿ. ಸೇಮು ಬಿಲ್ ಥರನ ಆಗೈತಿ ಇದು ರಂಗೋಲಿ. ಆಮೇಲೆ ಈ ಕಡೆ ಈ ಕಡೆ ಜಾಗ ಐತ್ಲ, ಇಲ್ಲಿ ಜೈ ಶ್ರೀರಾಮ್ ಅಂತ ಬರೀರಿ ಅಥವಾ ಮೇಲಾದ್ರೂ ಬರೀರಿ. ನಾನು ಇಲ್ಲಿ ಕೆಳಗನ ಜೈ ಶ್ರೀರಾಮ್ ಅಂತ ಬರಿತೀನಿ ನೋಡ್ರಿ. ಜೈ ಶ್ರೀರಾಮ್ ಅಂತಂದು ಈ ಕಡೆ ಜೈ ಮತ್ತು ಈ ಕಡೆ ಶ್ರೀರಾಮ. ಕಲರ್ಲೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ಜೈ ಶ್ರೀರಾಮ್ ಅಂತಂದು ಬರ್ದೀನಿ ನೋಡ್ರಿ ನಾನು ಕನ್ನಡದೊಳಗೆ. ನೀವು ಹಿಂದಿ ಒಳಗೆ ಬರ್ಕೋಬೋದು, ಇಲ್ಲ ಸಂಸ್ಕೃತ ಒಳಗಾರ ಬರ್ಕೋಬೋದು. ಪ್ರತಿಯೊಂದು ಪೂಜೆಗೂ ಒಂದೊಂದು ಥರ ರಂಗೋಲಿ ಇದ್ದೇ ಇರ್ತಾವೆ ನೋಡ್ರಿ. ಇದು ವಿಶೇಷವಾದಂಥ ರಂಗೋಲಿ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಈ ರಂಗೋಲಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿರಿ, ವಿಡಿಯೋಗೊಂದು ಲೈಕ್ ಕೊಡಿರಿ.
ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತೆ ರಂಗೋಲಿ. ನೀವು ಸಹ ನಿಮ್ಮ ಮನೆಯೊಳಗೆ ತೆಗೀರಿ. Thank you. ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ರಿ, thank you, ಧನ್ಯವಾದಗಳು ಎಲ್ಲರಿಗೂ. ನೀವು ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.
Thank you.